ಚಪ್ಪರ ಚಪ್ಪರ ಸಾಕ್ಷಿ, ಚಪ್ಪರದಲ್ಲಿರೋ ಮಗ ಸಾಕ್ಷಿ, ನೀ ಸಾಕ್ಷಿ ನಮ್ಮ ಮದುವೆಗೆ. ವಿಮರ್ಶೆಗೆ ಆಳವಾದ ಜ್ಞಾನ ಬೇಕು. ಇವತ್ತಿನ ವಿಮರ್ಶೆ ಪತ್ರಿಕೆಯಲ್ಲಿ ಬರ್ತಕ್ಕಂಥದ್ದನ್ನ ಬಹುತೇಕರು ವಿಮರ್ಶೆ ಅಂತ ಅನ್ಕೊಂಡಿದ್ದಾರೆ. ಅದು ಬರೀ ಪುಸ್ತಕ ಪರಿಚಯನೇ ಹೊರತು ವಿಮರ್ಶೆ ಅಲ್ಲ.
ಬಟ್ ನಿಮ್ಮದೇ ಆದ ಒಂದು ಪ್ರಕಾರ ಅಂತ ಇಲ್ವಾ ಆ್ಯಕ್ಚುಲಿ?
ನನ್ನ ಬಾಲ್ಯದ ದಿನಗಳಲ್ಲಿ ನಮ್ಮೂರಿಗೆ ಬರ್ತಾ ಇದ್ದಂಥ ಬೊಂಬೆ ರಾಮರು ಹಾರ್ಮೋನಿಯಂ ಪೆಟ್ಟಿಗೆ ಇಟ್ಕೊಂಡು ಅವರು ಹಾಡ್ತಾ ಇದ್ದ ಆ ದನಿಗೆ ಮಾರು ಹೋಗಿ ನಾನು ಸಂಗೀತದ ಕಡೆ ನನ್ನ ಗಮನ, ನನ್ನ ಒಲವು ಒಲಿಲಿಕ್ಕೆ ಶುರುವಾಯಿತು.
ಕಾವ್ಯ ಅಂತಂದ್ರೆ ಒಂದು ಆಕ್ರೋಶ ಮತ್ತು ಸಿಟ್ಟುನ ಅಭಿವ್ಯಕ್ತಿಯಾಗಿ ರೂಪುಗೊಂಡ ಒಂದು ಕಾಲ ಇತ್ತು. ನೀವು ಬರೆಯೋಷ್ಟೊತ್ತಿಗಾಗಲೇ ಅದು ಭಾಳ ಚಾಲ್ತಿಯಲ್ಲಿದ್ದ ಕಾಲ ಕೂಡ ಆಗಿತ್ತು. ಸೊ ಅಲ್ಲಿಂದ ವಿಷಾದದ ಕಡೆಗೆ ಹೊರಳಲಿಕ್ಕೆ ಏನು ಕಾರಣ?
ಸಿದ್ಧಲಿಂಗಯ್ಯನವರು ಕೂಡ ಈ ಬಿಡುಗಡೆಯಲ್ಲಿ ಇದನ್ನು ಹೇಳಿದ್ರು, ಇದೊಂದು ಹೊಸ ಮೆಟಫೋರ್, ಇದು ನನಗೆ ಒಳೆದಿರಲಿಲ್ಲ ಅಂತ ಹೇಳಿದ್ರು. ಹಾಗಾಗಿ ನನ್ನ ಕಾವ್ಯದಲ್ಲೂ ಕೂಡ ಪ್ರತಿಭಟನೆ ಸ್ವರೂಪ ಅಲ್ಲಲ್ಲಿ ಕಂಡಿತು.
ಹಾಡನ್ನ ಬರೀಬೇಕಂತ ಅನಿಸ್ಲಿಲ್ಲ.
ಭಿಕ್ಷೆ ಅಂತ ಅನ್ಬಾರ್ದು, ಪಡಿದಾನಕ್ಕೋಸ್ಕರ ಬರ್ತಾ ಇದ್ದಂಥ ಗಂಡ ಹೆಂಡತಿಯರು ಆವತ್ತಿಗೋಸ್ಕರ ಮಾತ್ರ ಅವರು ಪಾಪ ಹಸಿಟ್ಟನ್ನ ರಾಗಿಯನ್ನ ಈಸ್ಕೊಳ್ತಾ ಇದ್ದಾಗ ಅವ್ರ ದನಿ ಕೇಳ್ತಾ ಇದ್ದಂಥ ನಾನು ನಮ್ಮ ಮನೆಗೆ ಬಂದಾಗ ಪಡಿದಾನ ಕೊಟ್ಟು ಸುಮ್ಮನೆ ಆಗ್ತಿರಲಿಲ್ಲ, ಅವ್ರ ಜೊತೆಯಲ್ಲಿ ಓಡಾಡ್ಲಿಕ್ಕೆ ಶುರು ಮಾಡ್ತಿದ್ದೆ ಇಡೀ ಕೇರಿ. ಆದ್ರೆ ಒಬ್ಬ ಕವಿಯನ್ನ ಅನುಸರಿಸೋದು ತಪ್ಪಲ್ಲ, ಆದ್ರೆ ಅದನ್ನ ಮರೆ ಮಾಚಬೇಕು ಅನ್ನುವಂಥ ಒಂದು ಸೂಚ್ಯವನ್ನು ಕೂಡ ಹೇಳಿ. ನನಗೆ ಗೊರಕೆಗಳಿಗಿಂತ, ಗಂಡ ಹೆಂಡತಿ ಜಗಳಕ್ಕಿಂತ ಮನುಷ್ಯನ ಜೀವನದ ಶಕ್ತಿನೇ ಹುಡುಗೋಗ್ತಿದೆಯಲ್ಲ ಅಂತ ಹೇಳಿದಾಗ ಇದ್ರ ಬಗ್ಗೆ ನಾನು ಯಾಕೆ ಬರಿಬಾರದು? ನನಗೆ ಯಾಕೋ ಅದು ಒಂದು ರೀತಿಯಲ್ಲಿ ಒಂದು ಪತ್ರಿಕಾ ರಂಗದ ಸಾಮಾಜಿಕ ಜವಾಬ್ದಾರಿಯಿಂದ ಹಿಂದೆ ಸರಿತಾ ಇದೆಯಾ ಅಂತ ಅನಿಸ್ಬಿಡ್ತದೆ.